Hi friends, welcome back to my channel. ಇವತ್ತು geranium ಗಿಡಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಜ geranium ಗಿಡಗಳ ಮಾ ಇದು ಕೇರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. geranium ಗಿಡಗಳು ತುಂಬ ಕಲರ್ಸ್ಗಳಿದೆ. ಅದು ಬೇಸಿಗೆಗಾಲದಲ್ಲಿ ಮಾತ್ರ ತುಂಬ ಹೂ ಬಿಡುತ್ತೆ. ಎನಿ ಟೈಮ್ ಮಳೆ ಹೂ ಬಿಡುತ್ತೆ, ಆದರೆ ಬೇಸಿಗೆಯಲ್ಲಿ ಮಾತ್ರ ತುಂಬ ಹೂ ಬಿಡುತ್ತೆ. ಇದು ತುಂಬ ವೆರೈಟೀಸ್ಗಳು ಇದೆ ಜೆರೇನಿಯಂಗಳಲ್ಲಿ. ಅದರಲ್ಲಿ ಲೋಕಲ್ ವೆರೈಟಿ ಕೂಡ ಇದೆ. geranium ಗಿಡಗಳು ಈ ರೀತಿ ತುಂಬ ಹೂವು ಬಿಡಬೇಕು ಮತ್ತು ಬುಷಿಯಾಗಿ ಬರಬೇಕು ಅಂತ ಅಂದರೆ ಏನೆಲ್ಲ ಮಾಡಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಇದೊಂದು ಆರೆಂಜ್ ಕಲರ್, ಇದು ಲೋಕಲ್ ವೆರೈಟಿ. ಇದು ತುಂಬ ಹೂ ಬಿಡುತ್ತೆ ಇದು. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಬೈಕ್ ಬಟನ್ನ ಪ್ರೆಸ್ ಮಾಡಿದರೆ ನನ್ನ ಆಲ್ ಇದು ಇದು ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ನೋಡಿ, ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಈ ರೀತಿ ನಿಮಗೂ ಕೂಡ ಹೂ ತುಂಬ ಬಿಡಬೇಕು ಅಂತ ಹೇಳಿದರೆ ನಾನು ಯಾವೆಲ್ಲ ಕೇರ್ ತಗೊಳ್ಬೇಕು ಅಂತ ಹೇಳ್ತೀನಿ ಬನ್ನಿ. geranium ಗಿಡಗಳಲ್ಲಿ ಈ ರೀತಿ ಎಲೆ ಹಣ್ಣಾಗ್ತಾ ಬರುತ್ತೆ. ನಾವು ಇದನ್ನೆಲ್ಲ ನೋಡಿ ತೆಗೆದುಕೊಳ್ತಾ ಇರಬೇಕು. ಈ ರೀತಿ ಕಟ್ ಮಾಡಿ ತೆಗೆದುಕೊಳ್ಬೇಕು ಇದನ್ನು. ಮತ್ತು ಇದಕ್ಕೆ ಬೆಳಿಗ್ಗೆ ಹನ್ನೆರಡು ಗಂಟೆ ಹನ್ನೆರಡುವರೆ ತನಕನೂ ಬಿಸಿಲು ಬಿದ್ದರೂ ಏನು ಪ್ರಾಬ್ಲಮ್ ಇಲ್ಲ. ಮಧ್ಯಾಹ್ನ ಮೇಲಿನ ಬಿಸಿಲು ಮಾತ್ರ ಬೇಕು ಅಂತಿಲ್ಲ ಇದಕ್ಕೆ. ಮಧ್ಯಾಹ್ನದವರೆಗೆ ಬಿಸಿಲು ಬಿದ್ದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನೆರಳಲ್ಲಿಟ್ಟರೆ ನಿಜವಾಗ್ಲೂ ಇದು ಹೂ ಬಿಡೋದಿಲ್ಲ. ಈ ರೀತಿ ಹಣ್ಣಾಗಿರೋ ಎಲೆ ಎಲ್ಲ ಕಟ್ ಮಾಡಿ ತೆಗೆದುಕೊಳ್ಬೇಕು. ಮತ್ತು ನಾವು ಈ ರೀತಿ ಹೂವೆಲ್ಲ ಆಗಿರುತ್ತೆ ನೋಡಿ, ಈ ರೀತಿ ಹೂವೆಲ್ಲ ಆಗಿ ಈ ರೀತಿ ಕಡ್ಡಿ ಮಾತ್ರ ಇರುತ್ತಲ್ಲ, ಇದನ್ನೆಲ್ಲ ತೆಗೆದುಕೊಳ್ತಾ ಇರಬೇಕು. ಇದನ್ನೆಲ್ಲ ತೆಗೆಯೋದ್ರಿಂದ ತುಂಬ ಹೆಚ್ಚೆಚ್ಚು ಮೊಗ್ಗು ಬಿಡುತ್ತೆ. ನೀವು ಅದನ್ನೆಲ್ಲ ತೆಗೆದಿಲ್ಲ ಅಂದರೆ ಮೊಗ್ಗುಗಳು ಕಮ್ಮಿ ಆಗ್ತಾ ಬರುತ್ತೆ. ಇದು ಡೈ ಡೈಲಿ ತೆಗಿಬೇಕು ಅಂತಿಲ್ಲ, ವಾರಕ್ಕೊಮ್ಮೆ ಆಗಲಿ ತೆಗೆದ್ರೆ ಸಾಕು. ಹಣ್ಣಾಗಿ ಎಲೆ ಇದ್ರದ್ದು ಗೊಬ್ಬರನೆಲ್ಲ ಇದೇ ತೆಗೊಳ್ಳುತ್ತೆ. ಹಾಗಾಗಿ ಇದನ್ನೆಲ್ಲ ತೆಗಿತಾನೇ ಇರಬೇಕು ಫ್ರೆಂಡ್ಸ್. ಮತ್ತು ಇದರದ್ದು ಇನ್ನೊಂದು ವಿಷಯ ಏನಂತ ಹೇಳಿದರೆ, ಇದಕ್ಕೆ ತುಂಬ ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು. ನೀರು ಜಾಸ್ತಿ ಆದರೆ ಕೊಳ್ತೋಗುತ್ತೆ ಮತ್ತು ಆ ಎಲೆಗಳು ಹಣ್ಣಾಗ್ತಾ ಬರುತ್ತೆ. ನೀವು ನೋಡಿಕೊಂಡು ವಾ ಇದು ಬೇಸಿಗೆಯಲ್ಲಾದರೆ ವಾರದಲ್ಲಿ ಎರಡು ಸಲ ಹಾಕಿದರೆ ಸಾಕಾಗುತ್ತೆ. ಮಳೆಗಾಲದಲ್ಲಿ ವಾರಕ್ಕೊಮ್ಮೆ ಹಾಕಿದರೂ ಸಾಕಾಗುತ್ತೆ ನೀರು. ತುಂಬ ಡ್ರೈ ಆಗಿದ್ದರೆ ಮಾತ್ರ ನೋಡ್ಕೊಂಡು ನೀರು ಹಾಕ್ಕೊಳ್ಬೇಕು ಇದನ್ನು. ಮತ್ತು ನೀವು ಇದ್ರ ಕಟಿಂಗ್ಗಳನ್ನ ಹಾಕ್ಕೊಳ್ತಾ ಇರಬೇಕು. ಮುಂದಿನ ವಿಡಿಯೋಗಳಲ್ಲಿ ಕಟ್ಟಿಂಗ್ ಹೇಗೆ ತೆಗೊಳ್ಳೋದು, ಹೇಗೆ ಹಾಕ್ಕೊಳ್ಳೋದು ಅಂತೆಲ್ಲ ತೋರಿಸ್ತೀನಿ. ಮತ್ತು ಈ ರೀತಿ ತುಂಬ ಹೂವು ಬಿಡಬೇಕು ಅಂತ ಹೇಳಿದರೆ ನಾನು ಇದನ್ನು ಪಿಂಚಿಂಗ್ ಮಾಡಬೇಕು. ಪಿಂಚಿಂಗ್ ಮಾಡ್ತೀನಿ. ಇಲ್ಲಿ ತುದಿ ಇದೆ ಅಲ್ಲ, ಈ ರೀತಿ ಈ ರೀತಿ ಮಗುವರ ಈ ಇದನ್ನು ಪಿಂಚಿಂಗ್ ಮಾಡ್ಕೊಳ್ಬೇಕು. ಆಗ ಈ ರೀತಿ ತೆಗೊಂಡ್ರೆ ಪಿಂಚಿಂಗ್ ಮಾಡಿದ ಮಾಡೋದ್ರಿಂದ ಈ ರೀತಿ ಫುಲ್ಲು ಬುಷಿಯಾಗಿ ಬರುತ್ತೆ.
ಈ ಟೈಮಲ್ಲಿ ತುಂಬ ಹೂ ಬಿಡುತ್ತೆ ಇದು. ಒಂದಾದ ನಂತರ ಇನ್ನೊಂದು ಹೂ ಬರ್ತಾನೆ ಇರುತ್ತೆ. ಆದರೆ ಎನಿ ಟೈಮ್ ಹೂ ಬಿಡೋದು ಅಂತ ಹೇಳಿದರೆ ಜೆರೇನಿಯಂಗಳು ತುಂಬ ಹೂ ಬಿಡ್ತಾನೆ ಇರುತ್ತೆ. ಅದೇ ಬೇಸಿಗೆಯಲ್ಲಿ ಮಾತ್ರ ತುಂಬ ಹೂ ಬಿಡುತ್ತೆ. ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಆದರೂ ಬಿಡ್ತಾ ಇರುತ್ತೆ. ಇದರಲ್ಲಿ ಸಿಂಗಲ್ ಪೆಟಲ್, ಡಬಲ್ ಪೆಟಲ್ ಎಲ್ಲ ಥರದ ಹೂಗಳು ಇದೆ ಫ್ರೆಂಡ್ಸ್. ನೋಡಿ, ಇದು ಲೋಕಲ್ ವೆರೈಟಿ, ಇದು ಕೂಡ ತುಂಬ ಹೂ ಬಿಡುತ್ತೆ. ಆದರೆ ನೀವು ಆದಷ್ಟು ಬಿಸಿಲಲ್ಲಿ ಇಡೋದಕ್ಕೆ ಟ್ರೈ ಮಾಡಿ. ಇಂಡೋರಲ್ಲಿ ಇಟ್ಟರೆ, ಬಿಸಿಲು ಬೀಳದೇ ಇರೋ ಜಾಗದಲ್ಲಿ ಇಟ್ಟರೆ ಹೂ ಕಡಿಮೆ ಆಗ್ತಾ ಬರುತ್ತೆ. ನಾನು ಇದೆಲ್ಲ ರೀಪೋರ್ಟ್ ಮಾಡಿ ಇದು ಮಾಡಿದ್ದು, ಈಗ ಹೊಸದಾಗಿ ಬರ್ತಾ ಇರೋದು ಇದು. ಇದಕ್ಕೆ ಈ ರೀತಿ ಹೂವೆಲ್ಲ ತುಂಬ ಬಿಡಬೇಕು ಅಂತ ಹೇಳಿದ್ರೆ ನಾನು ಯಾವ ಗೊಬ್ಬರ ಕೊಡ್ತೀನಿ ಅಂತ ಹೇಳಿದರೆ, ವಾರಕ್ಕೆ ಒಂದು ಸಲ ಸಗಣಿ ನೀರು ಹಾಕ್ತೀನಿ. ಹಸಿ ಸಗಣಿನ ಚೆನ್ನಾಗಿ ನೀರು ಥರ ಮಾಡಿಕೊಂಡು, ತುಂಬ ಗಟ್ಟಿಯಾಗಿ ಹಾಕ್ಕೊಳ್ಬಾರ್ದು ಯಾವಾಗಲೂ, ನೀರು ಹಾಗೆ ಹಾಕ್ಕೊಂಡು ಒಂದೊಂದು ಸ್ವಲ್ಪನೇ ಹಾಕ್ಕೊಳ್ತಾ ಬರ್ತೀನಿ. ಇದಕ್ಕೆ ವಾರಕ್ಕೆ ಒಂದು ಸಲ ಹಾಕ್ತೀನಿ. ನೋಡಿ, ಇದೊಂದು ವೆರೈಟಿ. ಈ ರೀತಿ ಇದನ್ನೆಲ್ಲ ತೆಗೆದುಕೊಳ್ತಾ ಬರಬೇಕು. ಇದನ್ನು ಇದು ಬೀಜದಲ್ಲಿ ಆಗುತ್ತೆ ಅಂತ ಹೇಳ್ತಾರೆ, ನಾನು ಟ್ರೈ ಮಾಡಲಿಲ್ಲ ಇದು ಒಂದು ಸಲನೂ. ನಾನು ಕಡ್ಡಿ ಕಟಿಂಗ್ಸ್ಗಳು ತಗೊಂಡೇ ನೆಟ್ಕೊಂಡಿರೋದು. ಸಗಣಿ ನೀರನ್ನ ನೀವು ತುಂಬ ತೆಳು ಮಾಡಿ ಹಾಕ್ಕೊಳ್ಬೇಕು. ಗಟ್ಟಿ ಮಾಡಿದರೆ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ನೀವು ನೀರು ಹಾಕುವಾಗ ಫುಲ್ಲು ಇದಾಗುತ್ತೆ, ಗಟ್ಟಿ ಆಗುತ್ತೆ ಮೇಲ್ಗಡೆ ಮಣ್ಣೆಲ್ಲ. ಮತ್ತು ಇದನ್ನು ತಿಂಗಳಿಗೆ ಒಂದು ಸಲನಾದರೂ ನಾವು ಮಣ್ಣನ್ನು ಹೀಗೆ ಇದು ಸಡಿಲ ಮಾಡ್ಕೊಳ್ಬೇಕು. ಗಟ್ಟಿ ಇರುತ್ತಲ್ವ, ಅದನ್ನು ಯಾವುದಾದ್ರೂ ಸ್ಕ್ರೂ ಡ್ರೈವರ್ ಅದು ಯಾವುದಾದ್ರೂ ಒಂದು ಸಹಾಯದಿಂದ ಇದನ್ನು ಮಣ್ಣನ್ನೆಲ್ಲ ಸಡಿಲ ಮಾಡ್ಕೊಳ್ಬೇಕು ಈ ರೀತಿ. ಮತ್ತು ನಾನು ಇದಕ್ಕೆ ವಾರಕ್ಕೆ ಒಂದು ಸಲನಾದರೂ ಎನ್ ಪಿ ಕೆ ಅಥವಾ ಯಾವುದಾದ್ರೂ ರಾಸಾಯನಿಕ ಗೊಬ್ಬರಗಳನ್ನ ಕೊಡ್ತೀನಿ. ಡಿ ಎ ಪಿ ಮತ್ತು ಯೂರಿಯಾ ಲೈಟಾಗಿ ಕೊಡ್ತಾ ಇರ್ತೀನಿ. ಆಗ ಕೊಡೋದ್ರಿಂದನೂ ಕೂಡ ಮೊಗ್ಗುಗಳು ತುಂಬ ಬರುತ್ತೆ. ನೀವು ಲಿಕ್ವಿಡ್ ಫರ್ಟಿಲೈಸರ್ ಥರ ಮಾಡಿ ಆದರೂ ಕೊಡ್ಬೋದು, ಇಲ್ಲದಿದ್ದರೆ ಹಾಗೆ ಡೈರೆಕ್ಟಾಗಿ ಸ್ವಲ್ಪ ಮಣ್ಣನ್ನು ಈ ರೀತಿ ಕೆದು ಇದು ಮಾಡಿ ಅದರೊಳಗಡೆ ಸ್ವಲ್ಪ ಒಂದು ತುಂಬ ಹಾಕ ಹಾಕ್ಲಿಕ್ಕೆ ಹೋಗಬಾರ್ದು. ಬೇಸಿಗೆಯಲ್ಲಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಬೇಕು, ಒಂದು ಎರಡು ಮೂರು ಕಾಳಿನಷ್ಟು ಮಾತ್ರ ಹಾಕ್ಕೊಳ್ಬೇಕು. ನೀವು ಯಾವುದೇ ಗೊಬ್ಬರಗಳನ್ನ ಫರ್ಟಿಲೈಸರ್ಗಳನ್ನ ಕೊಡೋದಿದ್ರೂ ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ಕೊಡಬೇಕು, ಮಧ್ಯಾಹ್ನದ ಹೊತ್ತಲ್ಲೆಲ್ಲ ಕೊಡ್ಲಿಕ್ಕೆ ಹೋಗಬೇಡಿ, ಸತ್ತೋಗೋ ಚಾನ್ಸಸ್ ಇದೆ. ಮತ್ತು ತುಂಬ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಡ್ರೈನೇಜ್ ಹೋಲ್ ತುಂಬ ಸರಾಗವಾಗಿ ಹೋಗೋ ಥರ ಇರಬೇಕು ನೀರು. ನೀರು ಅದರಲ್ಲಿ ನಿಂತೋದ್ರೆ ಗಿಡಗಳೆಲ್ಲ ಕೊಳೆತು ಹಾಳಾಗೋಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಈಗ ಹುಳಗಳು ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ನೀವು ಯಾವುದಾದ್ರೂ ಸ್ಪ್ರೇ ಮಾಡಬೇಕಾಗುತ್ತೆ, ಕೀಟಗಳು ಬರದೇ ಇರೋ ಥರ. ನಾನಿಲ್ಲಿ ಎಕೋಲೆಕ್ಸ್ ಸ್ಪ್ರೇ ಮಾಡ್ತೀನಿ, ಅದು ಅದು ಸಹ ಬೆಳಿಗ್ಗೆ ಹೊತ್ತೇ ಮಾಡ್ತೀನಿ.
ನೋಡಿ, ಬಾಟ್ಲಿ ಈ ಥರ ಎಕೋಲೆಕ್ಸ್ ಅಂತ ಇರುತ್ತೆ. ಇದನ್ನು ಒಂದು ಲೀಟ್ರ್ ನೀರಿಗೆ ಒಂದು ಟೆನ್ ಎಮ್ ಎಲ್ ಅಷ್ಟು ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಸಾಕು. ತುಂಬ ಹಾಕ್ಲಿಕ್ಕೆ ಹೋಗಬಾರ್ದು. ಇದು ಎಲ್ಲ ಇದಕ್ಕೂ ಆಗುತ್ತೆ. ಆದರೆ ಇದನ್ನು ನೀವು ಕೂಡ ಬೆಳಿಗ್ಗೆ ಸಂಜೆ ಮಾತ್ರ ಮಾಡಬೇಕು, ಮಧ್ಯಾಹ್ನದ ಹೊತ್ತಲ್ಲಿ ಮಾಡ್ಲಿಕ್ಕೆ ಹೋಗಬಾರ್ದು. ಇದನ್ನು ಸ್ವಲ್ಪ ನೀರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಆಗುತ್ತೆ. ಈ ತುಂಬ ಈ ಬಿಗೋನಿಯಾಗಳ ತುಂಬ ಇದು geranium ಗಿಡಗಳಲ್ಲಿ ತುಂಬ ಹಸಿರು ಹುಳುಗಳು ಸಣ್ಣ ಸಣ್ಣದಾಗಿ ಕಣ್ಣಿಗೆ ಕಾಣಿಸೋದಿಲ್ಲ ಆ ಥರ ಇರುತ್ತೆ. ಈ ಮೊಗ್ಗುಗಳ ಸೈಡಲ್ಲೆಲ್ಲ ಇದೆ ನೋಡಿ ಈ ಥರ. ಅದು ಹುಳಗಳನ್ನೆಲ್ಲ ತಿಂದು ಇದು ಮೊಗ್ಗುಗಳನ್ನೆಲ್ಲ ತಿಂದು ಬಿಡುತ್ತೆ ಇದು. ಅದಕ್ಕೆ ನೀವು ಎಕೋಲೆಕ್ಸ್ನ ಸ್ಪ್ರೇ ಮಾಡೋದ್ರಿಂದ ಕೂಡ ಕಂಟ್ರೋಲಿಗೆ ಬರುತ್ತೆ. ಇಲ್ಲಿದ್ರೆ ಮೊಗ್ಗುನೆಲ್ಲ ತಿಂದು ಎಲ್ಲ ಹಾಳು ಮಾಡುತ್ತೆ, ಒಂದು ಹೊರಲಿಕ್ಕೆ ಬಿಡೋದಿಲ್ಲ. ನಾನು ಈ ರೀತಿ ಬಾಟ್ಲಿಗೆ ಈ ರೀತಿ ಬಾಟ್ಲಿಗೆ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಒಂದು ಲೀ ಅದೇ ಎರಡು ಲೀಟ್ರ್ ನೀರಿಗೆ ಒಂದು ಟೆನ್ ಎಲ್ ಎಮ್ ಎಲ್ನಷ್ಟು ಹಾಕಿದ್ದೀನಿ. ಈ ರೀತಿ ಸ್ಪ್ರೇ ಮಾಡ್ಕೊಳ್ತೀನಿ ಎಲ್ಲ ಗಿಡಗಳಿಗೂ. ಹುಳ ಇರಲಿ ಇಲ್ದಿರಲಿ ಮಾಡ್ಕೊಳ್ತೀನಿ. ಅಕಸ್ಮಾತ್ ಮೊಗ್ಗಲ್ಲಿ ಏನಾದರೂ ಹುಳ ಇದ್ದರೆ ಅದೆಲ್ಲ ಸಾಯಲಿ ಅಂತೇಳಿ. ಈ ಗಿಡಗಳನ್ನ ಆದಷ್ಟು ಬಿಸಿಲಲ್ಲಿರೋದಕ್ಕೆ ಟ್ರೈ ಮಾಡಿ. ಅದು ಸಂಜೆವರೆಗೆ ಬಿಸಿಲಾದರೆ ಸತ್ತೋಗುತ್ತೆ, ಮಧ್ಯಾಹ್ನ ಬಿಸಿಲು ಆದರೆ ಏನೂ ಆಗೋದಿಲ್ಲ, ತೊಂದರೆ ಇಲ್ಲ. ನನಗಿಲ್ಲಿ ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೆ ಮಾತ್ರ ಬಿಸಿಲು ಬರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.